ಕ್ಷಣಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿ. ವಿಷಯ: ಬೇವು ಬಿತ್ತಿದವರು ಮಾವು ಬಯಸಬಹುದೇ? ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಬೇವು ಬಿತ್ತಿ ಮಾವು ಬಯಸಬಹುದೇ ಎಂಬುದು ಕನ್ನಡದ ಮಾತು. ಅಂದರೆ ಬೇವಿನ ಬೀಜವನ್ನು ಬಿತ್ತಿ ಬೇವಿನ ಮರವನ್ನು ಬೆಳೆಸಿದರೆ ಅದರಲ್ಲಿ ಬರುವುದು ಬೇವಿನ ಹಣ್ಣೇ ಹೊರತು ಮಾವಿನ ಹಣ್ಣು ಅಲ್ಲವಲ್ಲ. ಇದಕ್ಕೆ ಹೊಂದಿಕೊಳ್ಳುವಂತಹ ಮಾತೊಂದು ಬೈಬಲ್ನಲ್ಲೂ ಇದೆ. You reapeth as you soweth, ಅಂದರೆ ನೀವು ಹೇಗೆ ಬಿತ್ತುತ್ತೀರೋ ಹಾಗೆಯೇ ಬೆಳೆಯನ್ನು ಪಡೆಯುತ್ತೀರಿ ಎಂಬುದು ಅದರ ಅರ್ಥ. ಈ ಮಾತುಗಳನ್ನು ಒಬ್ಬ ಮಧ್ಯ ವಯಸ್ಸಿನ ಸ್ಫುರದ್ರೂಪಿ ಮಹಿಳೆಯೊಬ್ಬರು ತಮ್ಮ ವೈದ್ಯರಿಗೆ ಹೇಳಿದ ಪ್ರಸಂಗ ಹೀಗಿದೆ. ಸಿಗರೇಟುಗಳು ಆಗಷ್ಟೇ ಮಾರುಕಟ್ಟೆಗೆ ಬಂದಿದ್ದ ಕಾಲ. ಸಿಗರೇಟನ್ನು ಜನಪ್ರಿಯಗೊಳಿಸುವುದಕ್ಕಾಗಿ ತಯಾರಕರು ಏನೇನೋ ಯೋಜನೆಗಳನ್ನು ಹುಡುಕುತ್ತಿದ್ದರು. ಒಮ್ಮೊಮ್ಮೆ ಅವರು ಕಣ್ಣು ಕುಕ್ಕುವ ಉಡುಪು ಧರಿಸಿದ ಸುರೂಪಿಯಾದ ಒಬ್ಬ ಯುವತಿಯನ್ನು ನಗರದ ಜನನಿಬಿಡ ರಸ್ತೆಯ ಪಕ್ಕದಲ್ಲಿ ನಿಲ್ಲಿಸುತ್ತಿದ್ದರು. ಆಕೆಯ ಕೈಯಲ್ಲಿ ಸಿಗರೇಟುಗಳು ಜೋಡಿಸಲ್ಪಟ್ಟಿರುವ ಟ್ರೇ ಇರುತ್ತಿತ್ತು. ಆಕೆಯು ಪಾದಚಾರಿಗಳತ್ತ ಮೋಹಕ ಮುಗುಳ್ನಗೆಯನ್ನು ಬೀರಿ, ಈ ಸಿಗರೇಟನ್ನು ಸೇದಿ ನೋಡಿ, ಇದು ನಿಮಗೆ ಉಚಿತ ಎನ್ನುತ್ತಿದ್ದರು. ಆಕೆಯ ಸೌಂದರ್ಯಕ್ಕೆ, ಮೋಹಕ ಮುಗುಳ್ನಗೆಗೆ, ಉಚಿತ ಕೊಡುಗೆಗೆ ಮರುಳಾದ ಜನರು ಸಿಗರೇಟನ್ನು ತೆಗೆದುಕೊಂಡು ಧೂಮ್ರಪಾನ ಮಾಡುತ್ತಿದ್ದರು. ಆಕೆ ಸಂಜೆಯ ಹೊತ್ತಿಗೆ ನೂರಾರು ಜನರಿಗೆ ಉಚಿತ ಸಿಗರೇಟ್ ಕೊಟ್ಟು ಅದರ ರುಚಿಯನ್ನು ಹತ್ತಿಸುತ್ತಿದ್ದರು. ಮರುದಿನ ಆಕೆ ಮತ್ಯಾವುದೋ ರಸ್ತೆಯಲ್ಲಿ ಇದೇ ಕೆಲಸ ಮಾಡುತ್ತಿದ್ದರು. ಇತ್ತ ಹಿಂದಿನ ದಿನ ಉಚಿತವಾಗಿ ಸಿಗರೇಟನ್ನು ಸೇದಿದ್ದ ಜನ ಮತ್ತೆ ಸಿಗರೇಟಿನ ಅನುಭವವನ್ನು ಬಯಸುತ್ತಿದ್ದರು. ಆದರೆ ಉಚಿತವಾಗಿ ಕೊಡಲು ಆಕೆ ಅಲ್ಲಿ ಇರುತ್ತಿರಲಿಲ್ಲ. ಆಗ ಅವರು ಅಂಗಡಿಗೆ ಹೋಗಿ ಸಿಗರೇಟನ್ನು ಕೇಳಿ ಕೊಂಡುಕೊಳ್ಳುತ್ತಿದ್ದರು. ಅನಂತರ ಅವರು ಆಜೀವ ಪರ್ಯಂತ ಸಿಗರೇಟ್ ಸೇವನೆಯ ಅಭ್ಯಾಸಕ್ಕೆ ದಾಸರಾಗುತ್ತಿದ್ದರು. ಹೀಗೆ ಒಬ್ಬಾಕೆ ಹಲವಾರು ವರ್ಷಗಳ ಕಾಲ ರಸ್ತೆಯಿಂದ ರಸ್ತೆಗೆ, ನಗರದಿಂದ ನಗರಕ್ಕೆ ಸುತ್ತಾಡುತ್ತಾ ಉಚಿತ ಸಿಗರೇಟುಗಳನ್ನು ಹಂಚುವ ಕೆಲಸವನ್ನು ಮಾಡುತ್ತಿದ್ದರು. ಸ್ವತಃ ಆಕೆಗೆ ಸಿಗರೇಟು ಸೇದುವುದು ಹಿಡಿಸುತ್ತಿರಲಿಲ್ಲ, ಕೆಲಸವೂ ಹಿಡಿಸುತ್ತಿರಲಿಲ್ಲ. ಆದರೆ ಆಕರ್ಷಕ ವೇತನಕ್ಕಾಗಿ ಆಕೆ ಹಲವಾರು ವರ್ಷಗಳ ಕಾಲ ಈ ಕೆಲಸವನ್ನು ಮಾಡಿದರು. ಮುಂದೊಂದು ದಿನ ಆಕೆಗೆ ಮದುವೆಯಾಯಿತು. ಪತಿ ಶ್ರೀಮಂತನಾಗಿದ್ದುದರಿಂದ ಕೆಲಸದ ಅವಶ್ಯಕತೆ ಇರಲಿಲ್ಲ. ಕೆಲಸಕ್ಕೆ ರಾಜೀನಾಮೆಯನ್ನು ನೀಡಿ ಪೂರ್ಣಾವಧಿ ಗೃಹಿಣಿಯಾದರು. ಸುಖ ಸಂಸಾರ ನಡೆಸ ಹತ್ತಿದರು. ಇದಾದ ಎಷ್ಟೋ ವರ್ಷಗಳ ನಂತರ ಆಕೆಯ ಆರೋಗ್ಯದಲ್ಲಿ ಏರುಪೇರು ಉಂಟಾಯಿತು. ವೈದ್ಯರ ಬಳಿ ಹೋದಾಗ ಆಕೆಯನ್ನು ಪರೀಕ್ಷಿಸಿದ ವೈದ್ಯರು, ನಿಮಗೆ ಶ್ವಾಸಕೋಶದ ಕ್ಯಾನ್ಸರ್ ಬಂದಿದೆ, ಧೂಮ್ರಪಾನ ಮಾಡದ ನಿಮಗೆ ಶ್ವಾಸಕೋಶದ ಕ್ಯಾನ್ಸರ್ ಹೇಗೆ ಬಂದಿತು ಎಂಬುದೇ ಆಶ್ಚರ್ಯ ಎಂದಾಗ ಆಕೆ ಒಂದು ಕ್ಷಣ ಅವಾಕ್ಕಾದರು. ಅಲ್ಲೇ ಕುರ್ಚಿಯಲ್ಲಿ ಕುಸಿದರು. ನಂತರ ಚೇತರಿಸಿಕೊಂಡು, ಡಾಕ್ಟ್ರೇ, ನಾನು ಸಿಗರೇಟ್ ಎಂದೂ ಸೇದಿಲ್ಲ ಎನ್ನುವುದು ನಿಜ. ಆದರೆ ನಾನು ಬಹಳ ಹಿಂದೆ ಸಿಗರೇಟ್ ಕಂಪನಿಯೊಂದರಲ್ಲಿ ಪ್ರಚಾರಕಿಯಾಗಿದ್ದೆ. ಉಚಿತವಾಗಿ ಸಿಗರೇಟುಗಳನ್ನು ಹಂಚಿ ಜನರಿಗೆ ಸಿಗರೇಟ್ ಸೇವನೆಯ ಚಟವನ್ನು ಹತ್ತಿಸುತ್ತಿದ್ದೆ. ಅದರ ಪರಿಣಾಮ ಈಗ ನನ್ನ ಮೇಲಾಗಿದೆಯೇನೋ ಯಾರಿಗೆ ಗೊತ್ತು? You reapeth as you soweth. ನಾವು ಬಿತ್ತಿದ್ದೇ ಬೆಳೆದು ಫಲ ಕೊಡುತ್ತದೆಯಲ್ಲವೇ ಎನ್ನುತ್ತಾ ನಿಟ್ಟುಸಿರು ಬಿಟ್ಟರಂತೆ. ಆಕೆಯ ಭಾವನೆ ನಿಜವಿರಬಹುದು, ಸುಳ್ಳಿರಬಹುದು. ಆದರೆ ಇಂದು ನಾವು ಮಾಡುವ ಕೆಲಸ, ನಮ್ಮ ಮಾತು, ನಮ್ಮ ಹವ್ಯಾಸ ಇತ್ಯಾದಿಗಳು ಮುಂದೆಂದೋ ಒಂದು ದಿವಸ ನಮಗೆ ಆ ಭಾವನೆ ಬರುವಂತೆ ಮಾಡದಿದ್ದರೆ ಸಾಕಲ್ಲವೇ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ಫೂರ್ತಿದಾಯಕ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.